ಮುಂಬೈನ ಅಟಲ್ ಸೇತುವೆಯಲ್ಲಿ ಈಗ ಬಿರುಕು ಕಂಡು ಬಂದಿದೆ. ಉದ್ಘಾಟನೆ ಮಾಡಿ ಆರು ತಿಂಗಳು ಕೂಡ ಆಗಿಲ್ಲ, ಅಷ್ಟರೊಳಗೆ ಸೇತುವೆಯಲ್ಲಿ ಬಿರುಕು ಕಂಡು ಬಂದಿದೆ. ಹಾಗಾಗಿ ಈಗ ಕಾಂಗ್ರೆಸ್ ನಾಯಕರು ಕೂಡ ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪಿಸ್ತಾ ಇದ್ದಾರೆ. ಹದಿನೆಂಟು ಸಾವಿರ ಕೋಟಿಯ ಬ್ರಿಡ್ಜ್ ಆರೇ ತಿಂಗಳಿಗೆ ಅಧೋಗತಿ ಕಂಡಿದೆ. ಜನವರಿ ಹನ್ನೆರಡನೇ ತಾರೀಕು ಮುಂಬೈನಲ್ಲಿ ಅಟಲ್ ಸೇತುವೆಯನ್ನ ಉದ್ಘಾಟನೆ ಮಾಡಲಾಗಿತ್ತು. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಹೋಗಿ ಉದ್ಘಾಟನೆ ಮಾಡಿದ್ರು. ಮೋದಿ ಅವರೇ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಉದ್ಘಾಟಿಸಿದಂತ ಬ್ರಿಡ್ಜ್ ಈಗ ಬಿರುಕು ಮೂಡಿದೆ. ಸರ್ವಿಸ್ ರಸ್ತೆ, ಮುಖ್ಯ ಸೇತುವೆ ಕೂಡ ಈಗ ಬಿರುಕು ಮೂಡಿರೋದು. ಹೀಗಾಗಿ ಈಗ ಬರೋಬ್ಬರಿ ಹದಿನೇಳು ಸಾವಿರದ ಎಂಟುನೂರ ನಲವತ್ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದಂತ ಈ ಸೇತುವೆ ಈ ರೀತಿಯಾಗಿ ಬಿರುಕು ಮೂಡೋದಕ್ಕೆ ಕಾರಣ ಏನು? ಹಾಗಾದ್ರೆ ಹದಿನೆಂಟು ಸಾವಿರ ಕೋಟಿಯ ಪ್ರಾಜೆಕ್ಟ್ ಅಲ್ಲಿ ಹಾಗಾದ್ರೆ ಭ್ರಷ್ಟಾಚಾರ ಆಯ್ತಾ? ಸರ್ವಿಸ್ ರಸ್ತೆ, ಮುಖ್ಯ ಸೇತುವೆಯೇ ಕೂಡು ರಸ್ತೆ, ಕೂಡು ರಸ್ತೆ ಏನಿದೆ, ಸಂಪರ್ಕ ಕಲ್ಪಿಸುವಂತ ರಸ್ತೆ, ಅಲ್ಲಿ ಈಗ ದೊಡ್ಡ ಬಿರುಕು ಕಂಡು ಬರ್ತಾ ಇದೆ. ಬರೋಬ್ಬರಿ ಹದಿನೇಳು ಸಾವಿರದ ಎಂಟುನೂರ ನಲವತ್ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದಂತ ಅಟಲ್ ಸೇತುವೆಯಲ್ಲಿ ಬಿರುಕು ಕಂಡು ಬಂದಿರೋದ್ರಿಂದ ಕಾಂಗ್ರೆಸ್ನ ನಾಯಕರು ಈಗ ಕೆಂಡಾಮಂಡಲರಾಗಿದ್ದಾರೆ, ಭ್ರಷ್ಟಾಚಾರ ನಡೆದಿದೆ ಅಂತ. ನವಿ ಮುಂಬೈಗೆ ಸಂಪರ್ಕ ಕಲ್ಪಿಸುವಂತ ಮಹಾ ಸೇತುವೆಯಲ್ಲೇ ಬಿರುಕು ಕಂಡು ಬಂದಿದೆ. ಎಲ್ಲರೂ ಕೂಡ ಈ ಸೇತುವೆಯ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಆಡಿದ್ರು. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ, ಆ ಒಂದು ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ ಅನ್ನುವಂತ ಸಂದರ್ಭದಲ್ಲಿ ಈ ಒಂದು ಸೇತುವೆಯ ಉದ್ಘಾಟನೆ ಆಗಿತ್ತು. ನೀವು ನೋಡ್ತಾ ಇದ್ದೀರಲ್ಲ ದೃಶ್ಯಗಳಲ್ಲಿ, ಇಲ್ಲಿ ಬಿರುಕು ಕಂಡು ಬಂದಿದೆಯಲ್ಲ, ಹಾಗಾದ್ರೆ ಕಾಮಗಾರಿ ನಡೆಯುವಂತ ಸಂದರ್ಭದಲ್ಲಿ ಕಳಪೆ ಕಾಮಗಾರಿ ನಡೆದಿದ್ಯಾ? ಸರ್ವಿಸ್ ರಸ್ತೆ, ಮುಖ್ಯ ಸೇತುವೆ ಕೂಡು ರಸ್ತೆಯಲ್ಲಿ ದೊಡ್ಡ ಬಿರುಕು ಕಂಡು ಬಂದಿರುವಂತದ್ದು. ಹಾಗಾಗಿ ಈಗ ಬಿಜೆಪಿ ವಿರುದ್ಧ ಕಾಂಗ್ರೆಸ್ನ ನಾಯಕರು ಕೆಂಡಾಮಂಡಲರಾಗಿದ್ದಾರೆ. ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ಇಲ್ಲೂ ಕೂಡ ಭ್ರಷ್ಟಾಚಾರ ನಡೆದಿದೆ, ಕಳಪೆ ಕಾಮಗಾರಿ ನಡೆಸಿದ್ದಾರೆ. ಬಿಜೆಪಿ ಸರ್ಕಾರ ದುಡ್ಡು ತಗೊಂಡು ದುಡ್ಡನ್ನ ಸರಿಯಾಗಿ ತಿಂದು ಈ ರೀತಿಯಾಗಿ ರಸ್ತೆ ಮಾಡಿದೆ. ಈ ರೀತಿ ಮಾರ್ಗ ಮಾಡಿರೋದ್ರಿಂದ ಬ್ರಿಡ್ಜ್ ನಲ್ಲಿ ಬಿರುಕು ಕಂಡು ಬಂದಿದೆ. ಅಟಲ್ ಸೇತುವೆ ಬಿರುಕಿನ ಬಗ್ಗೆ ತನಿಖೆ ಮಾಡಬೇಕು ಅಂತ ಕಾಂಗ್ರೆಸ್ ಈಗ ಆಗ್ರಹಿಸ್ತಾ ಇದೆ. ಕಾಂಗ್ರೆಸ್ನ ಅನೇಕ ನಾಯಕರು ಕೂಡ ಈಗ ಆಗ್ರಹಿಸಿದ್ದಾರೆ. ಮುಂಬೈನ ಟ್ರಾನ್ಸ್ ಹಾರ್ಬರ್ ಲಿಂಕ್ ಅಂತಾನೆ ಕರೆಯಲ್ಪಡ್ತಾ ಇತ್ತು ಈ ಒಂದು ಸೇತುವೆ. ನರೇಂದ್ರ ಮೋದಿಯವರೇ ಸ್ವತಃ ಅಲ್ಲಿ ನಿಂತು ಉದ್ಘಾಟನೆಯನ್ನ ಕೂಡ ಮಾಡಿದ್ರು. ಐದೂವರೆ ತಿಂಗಳೇನೋ ಆಯ್ತಷ್ಟೇ, ಅಷ್ಟು ಒಳಗೇನೆ ಈಗ ಬಿರುಕು ಬಿಟ್ಟಿದೆ ಸೇತುವೆಯಲ್ಲಿ. ಹಾಗಾಗಿ ಈಗ ಯಾವ ರೀತಿ ಕಾಮಗಾರಿ ಮಾಡಿದ್ರು ಹಾಗಾದ್ರೆ? ಇಷ್ಟೊಂದು ಫೇಮಸ್ ಆಗಿರುವಂತ ಎಂ ಟಿ ಎಚ್ ಎಲ್ ಅಂತ ಕರೆಯಲ್ಪಡ್ತಾ ಇತ್ತು, ಮುಂಬೈ ಟ್ರಾನ್ಸ್ ಹಾರ್ಬರ್ ಲಿಂಕ್ ಅಂತ ಕರ್ಸ್ಕೊಳ್ತಾ ಇತ್ತು. ಇಂತಹ ಸೇತುವೆ ಇಷ್ಟು ಬೇಗ ಬಿರುಕು ಬಿಟ್ಟಿದೆ ಅಂತ ಅಂದ್ರೆ ಯಾವ ರೀತಿ ಕಾಮಗಾರಿ ಮಾಡಿದ್ದಾರೆ, ಎಷ್ಟು ಭ್ರಷ್ಟಾಚಾರ ನಡೆದಿರ್ಬೋದು ಇದ್ರಲ್ಲಿ ಅನ್ನುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಈಗಾಗಲೇ ಕಾಂಗ್ರೆಸ್ನ ಅನೇಕ ನಾಯಕರು ಕೂಡ, ನಾನಾ ಪಟೇಲ್ ಸೇರಿದಂತೆ ಅನೇಕರು ಈಗಾಗಲೇ ಹೋರಾಟ ಮಾಡೋದಕ್ಕೂ ಸ್ಟಾರ್ಟ್ ಮಾಡಿದ್ದಾರೆ. ಇದರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಅಟಲ್ ಸೇತುವೆ, ಅದರಲ್ಲೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರಿನಲ್ಲಿ ಮಾಡಿದಂತ ಈ ಸೇತುವೆ ಈ ರೀತಿ ಕುಸಿತಾ ಇರೋದ್ರಿಂದ ಅಥವಾ ಬಿರುಕು ಕಾಣ್ತಾ ಇರೋದ್ರಿಂದ ಈಗ ಎಲ್ಲರಲ್ಲೂ ಕೂಡ ಆತಂಕ ಹೆಚ್ಚಾಗ್ತಾ ಇದೆ. ಅಟಲ್ ಬಿಹಾರಿ ವಾಜಪೇಯಿ ಸೇವ್ರಿ ನವಶೇವಾ ಅನ್ನುವಂತ ಸೇತುವೆ ಇದು. ಈ ಸೇತುವೆಯಲ್ಲಿ ಬಿರುಕು ಕಂಡು ಬಂದಿರೋದ್ರಿಂದ ಈಗಾಗಲೇ ಇದರಲ್ಲಿ ಭ್ರಷ್ಟಾಚಾರ ನಡೆದಿದೆ, ದುಡ್ಡನ್ನ ತಿಂದು ಈ ಕಳಪೆ ಕಾಮಗಾರಿಯನ್ನ ಮಾಡಿಸಿದ್ದಾರೆ ಅನ್ನುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ದೇಶದ ಅತಿ ಉದ್ದದ ಸಮುದ್ರ ಸೇತುವೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತ ಈ ಅಟಲ್ ಸೇತುವೆಯನ್ನ ಈಗ ಪ್ರಧಾನಿ ನರೇಂದ್ರ ಮೋದಿಯವರೇ ಉದ್ಘಾಟನೆ ಮಾಡಿದ್ರಲ್ಲ, ಅವರ ನೇತೃತ್ವದಲ್ಲೇ ಉದ್ಘಾಟನೆ ನಡೆದಿತ್ತು. ಹಾಗಿದ್ಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ ತೋರಿಸಿ, ಎಷ್ಟು ಖರ್ಚು ವೆಚ್ಚ ಆಗಿದೆ, ಯಾವ ಕಂಪನಿ ಇದನ್ನ ಕಾಂಟ್ರಾಕ್ಟ್ ತೆಗೆದುಕೊಂಡಿತ್ತು, ನಿಜಕ್ಕೂ ಕೂಡ ಸರಿಯಾಗಿ ಕಾಮಗಾರಿ ಆಗಿದೆಯಾ ಇಲ್ವಾ? ಯಾಕೆಂದ್ರೆ ಒಂದು ತೂಕವನ್ನು ಕೂಡ ಪರೀಕ್ಷೆ ಮಾಡಲಾಗುತ್ತೆ. ಯಾವುದೇ ಒಂದು ರಸ್ತೆ ನಿರ್ಮಾಣ ಆಗ್ಲಿ ಅಥವಾ ಬ್ರಿಡ್ಜ್ ನಿರ್ಮಾಣ ಆದಂತ ಆದಂತ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ಕ್ಯಾಂಟರ್ ಅಥವಾ ವೆಯ್ಟೇಜ್ ಇರುವಂತಹ, ಜಾಸ್ತಿ ವೆಯ್ಟೇಜ್ ಇರುವಂತಹ ಲಘು ವಾಹನಗಳನ್ನ ನಿಲ್ಲಿಸಿ ಅಲ್ಲಿ ತೂಕವನ್ನ, ಅಂದ್ರೆ ಅದು ಎಷ್ಟು ತೂಕವನ್ನ ಹಿಡಿಯಬಲ್ಲದು ಅನ್ನುವಂತ ಪರೀಕ್ಷೆಯನ್ನ ಕೂಡ ಮಾಡ್ಲಾಗುತ್ತೆ. ಆ ಎಲ್ಲಾ ಪರೀಕ್ಷೆಗಳು ಕೂಡ ಆಗಿತ್ತಾ ಇಲ್ವಾ, ಹೀಗೆಲ್ಲ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಮೂಡ್ತಾ ಇದ್ದಾವೆ. ಹದಿನೆಂಟು ಸಾವಿರ ಕೋಟಿ ವೆಚ್ಚ ಮಾಡಿ ಕಟ್ಟಿಸಿದಂತ ಈ ಬ್ರಿಡ್ಜ್ ಈಗ ಬಿರುಕು ಮೂಡಿರೋದ್ರಿಂದ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಯಾಕೆ ಈ ರೀತಿಯಾಗಿ ಬಿರುಕು ಕಾಣ್ ಕಾಣಿಸ್ಕೊಳ್ತಾ ಇದೆ ಅಂತ ವಿವಾದಕ್ಕೆ ಕೂಡ ಈಗ ಕಾರಣ ಆಗ್ತಾ ಇದೆ. ಇದೇ ರೀತಿಯಾಗಿ ಈಗ ಮಹಾರಾಷ್ಟ್ರ ಕಾಂಗ್ರೆಸ್ ಮುಖ್ಯಸ್ಥ ನಾನಾ ಪಟೇಲ್ ಕೂಡ ಈಗ ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಮಾಡಿ ಶೇರ್ ಮಾಡ್ಕೊಂಡಿದ್ದಾರೆ. ಅವರು ಕೂಡ ಆಗ್ರಹಿಸಿದ್ದಾರೆ, ಇದರಲ್ಲಿ ಭ್ರಷ್ಟಾಚಾರ ನಡೆದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆ ಕೊಡಿ ಅಂತ ಕೂಡ ಅವರು ಕೂಡ ಮಾತನಾಡಿದ್ದಾರೆ.
ये रोड एक फीट नीचे खसक गया है, तो इसका मतलब है कि ये सरकार भ्रष्टाचार में कितनी लिप्त है। जनता की जीवित हानि की भी चिंता इनको नहीं है और इस तरह से भ्रष्टाचार में लुप्त होने वाली सरकार का मैंने आज लाइव आपके सामने दिखाया है। महाराष्ट्र में आज कांग्रेस पार्टी की तरफ से कीचड़ फेंक आंदोलन शुरू है और बीजेपी किस तरह से इस राज्य के जनता के ऊपर कीचड़ फेंककर जनता को और जनता की जीवित हानि को कैसी ये पूरक है, उनको सपोर्ट में है, ये आपको देखने मिलता है। और इसलिए मैं आज आपको यहाँ लेके आया हूँ। एक बड़ा उदाहरण आपके सामने हमने आपको दिखाया है। ये रोड एक फीट नीचे खसक गया है, तो इसका मतलब है कि ये सरकार भ्रष्टाचार में कितनी लिप्त है। जनता की जीवित हानि की भी चिंता इनको नहीं है और इस तरह से भ्रष्टाचार में लुप्त होने वाली सरकार का मैंने आज लाइव आपके सामने दिखाया है। महाराष्ट्र में आज कांग्रेस पार्टी की तरफ से।
ಪ್ರಧಾನಿ ಮೋದಿ ಬ್ರಿಡ್ಜ್ ಮೇಲೆ ಓಡಾಡಿ ಉದ್ಘಾಟಿಸಿದಂತಹ ಸೇತುವೆ ಇದು. ಆದ್ರೀಗ ಬಿರುಕು ಮೂಡ್ ಬಂದಿದೆ. ಸೇತುವೆ ಮೇಲೆ ಇಡೀ ದಿನ ಕಾರ್ಯಕ್ರಮ ಮಾಡಿದ್ರು. ಕೇಂದ್ರ ಸರ್ಕಾರದ ವತಿಯಿಂದ ಕಾರ್ಯಕ್ರಮ ಮಾಡಿ ಉದ್ಘಾಟನೆ ಮಾಡಲಾಗಿತ್ತು. ಸೇತುವೆ ಉದ್ಘಾಟನೆ ಈ ಕಾರ್ಯಕ್ರಮಕ್ಕೆ ಕೂಡ ಕೋಟಿ ಕೋಟಿ ಖರ್ಚು ಮಾಡಲಾಗಿತ್ತು. ಸೇತುವೆ ಮೇಲೆ ಟ್ರಾವೆಲ್ ಮಾಡಿ ವಿಡಿಯೋ ಮಾಡಿದಂತಹ ನ್ಯಾಷನಲ್ ಕ್ರಶ್ ದೇಶದ ಅಭಿವೃದ್ಧಿಯತ್ತ ಸಾಗುತ್ತಿದೆ ಅಂತ ಹೇಳೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ ಅಂತ ಕೂಡ ರಶ್ಮಿಕಾ ಮಂದಣ್ಣ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ರು. ಇದಕ್ಕೆ ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಿದ್ರು. ದೇಶ ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ ಅಂತ ಕೂಡ ಆ ಬ್ರಿಡ್ಜ್ ಮೇಲೆ ಓಡಾಡ್ಕೊಂಡು ಒಂದು ವಿಡಿಯೋ ಮಾಡಿ ರಶ್ಮಿಕಾ ಮಂದಣ್ಣ ಕೂಡ ಇದಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಆದ್ರೀಗ ಇದೇ ಬ್ರಿಡ್ಜ್ ನಲ್ಲಿ ಬಿರುಕು ಕಂಡು ಬರ್ತಾ ಇದೆ. ಹೀಗಾಗಿನೇ ನಾನಾ ಪಟೇಲ್ ಅವರು ಅಲ್ಲೇನೆ ಹೋಗಿ ವಾಸ್ತವವಾಗಿ ನೈಜವಾಗಿ ಅಲ್ಲಿರುವಂತಹ ಬಿರುಕನ್ನ ನೋಡಿ ವಿಡಿಯೋ ಮಾಡಿ ತೋರಿಸಿದ್ದಾರೆ. ಈ ಬಿಜೆಪಿ ಸರ್ಕಾರ ಏನಿದೆ ತಮ್ಮ ಜೇಬನ್ನ ತುಂಬಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದೆ ಹೊರತು ಜನರಿಗೋಸ್ಕರ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಹೇಳುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಅಭಿವೃದ್ಧಿ ಹೆಸರಿನಲ್ಲಿ ಈ ರೀತಿ ಮಾಡ್ತಿದ್ದಾರೆ, ಬಿಂಬಿಸ್ತಾ ಇದ್ದಾರೆ ಅಷ್ಟೇ, ನಿಜಕ್ಕೂ ಅಭಿವೃದ್ಧಿ ಆಗ್ತಾ ಇಲ್ಲ. ಜನರ ಜೀವದ ಜೊತೆ ಆಟ ಆಡ್ತಿದ್ದಾರೆ. ನೋಡಿ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ನಾನಾ ಪಟೇಲ್ ಅವರು ಕೂಡ ವಿಡಿಯೋ ಮಾಡಿ ಅಲ್ಲೇ ಹೋಗಿ ವಾಸ್ತವವಾಗಿ ಆ ವಿಡಿಯೋವನ್ನ ಶೇರ್ ಮಾಡಿದ್ದಾರೆ. ಅಲ್ಲೇ ನಿಂತ್ಕೊಂಡು ಮಾತನಾಡಿದ್ದಾರೆ ಕೂಡ. ಈ ಹಿಂದೆ ಈ ಒಂದು ಬ್ರಿಡ್ಜ್ ಉದ್ಘಾಟನೆಯಾದಂತ ಸಂದರ್ಭದಲ್ಲಿ ನ್ಯಾಷನಲ್ ಕ್ರಶ್ ಆಗಿರುವಂತ ರಶ್ಮಿಕಾ ಮಂದಣ್ಣ ಕೂಡ ಆ ಬ್ರಿಡ್ಜ್ ಮೇಲೆ ಓಡಾಡಿ ನೋಡಿ ದೇಶ ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ ಅನ್ನುವಂತ ವಿಡಿಯೋವನ್ನ ಕೂಡ ಅಲ್ಲಿ ಮಾಡಿದ್ರು. ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮೆಚ್ಚುಗೆಯ ಮಾತುಗಳನ್ನ ಆಡಿ ಇದಕ್ಕೆ ಅಭಿವೃದ್ಧಿಯ ಸಾಕ್ಷಿ ಇದು ಅಂತ ಕೂಡ ವಿಡಿಯೋ ಮಾಡಿ ಶೇರ್ ಮಾಡಿದ್ರು. ಆದ್ರೆ ಈಗ ಅದೇ ವಿಡಿಯೋ ಅದೇ ಬ್ರಿಡ್ಜ್ ಈಗ ಬಿರುಕು ಕಂಡು ಬರ್ತಾ ಇದೆ ಬ್ರಿಡ್ಜ್ ಅಲ್ಲಿ. ಹಾಗಾದ್ರೆ ಎಷ್ಟರ ಮಟ್ಟಿಗೆ ಇಲ್ಲಿ ಭ್ರಷ್ಟಾಚಾರ ನಡೆದು ಇರ್ಬೋದು? ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರಿನಲ್ಲಿ ಅವರ ಗೌರವಾರ್ಥವಾಗಿ ಮಾಡಿರುವಂತ ನಿರ್ಮಾಣ ಮಾಡಿರುವಂತ ಸೇತುವೆ ಇದು. ಆದ್ರೆ ಈ ರೀತಿಯ ಭ್ರಷ್ಟಾಚಾರ ಎಷ್ಟು ಸರಿ ಅಂತ ಕಾಂಗ್ರೆಸ್ನ ನಾಯಕರು ಕೂಡ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದೇ ಬ್ರಿಡ್ಜ್ ಮೇಲೆ ಟ್ರಾವೆಲ್ ಮಾಡಿ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಕೂಡ ವಿಡಿಯೋ ಮಾಡಿದ್ರು. ಆ ದೃಶ್ಯವನ್ನ ಕೂಡ ನೀವು ನೋಡ್ತಾ ಇದ್ದೀರಾ, ಎಷ್ಟು ಅಭಿವೃದ್ಧಿ ಆಗ್ತಾ ಇದೆ ನೋಡಿ ನಮ್ಮ ದೇಶ ಅಂತ. ಈಗೇನ್ ಹೇಳ್ತಾರೆ ಅಂತ ಅಂದ್ರೆ, ಈಗ ಬ್ರಿಡ್ಜ್ ಅಲ್ಲಿ ಬಿರುಕು ಮೂಡ್ತಾ ಇರೋದ್ರಿಂದ ಯಾರ್ಯಾರು ಇದಕ್ಕೆ ಮೆಚ್ಚುಗೆಯನ್ನ, ಎಲ್ರಿಗೂ ಕೂಡ ಖುಷಿನೇ ಆಗುತ್ತೆ. ಯಾವುದೇ ಒಂದು ಕಾಮಗಾರಿಯನ್ನ ಮಾಡಿದಂತ ಸಂದರ್ಭದಲ್ಲಿ ದೇಶಕ್ಕೋಸ್ಕರ ಟ್ರಾನ್ಸ್ಫಾರ್ಮೆಂಟ್, ಅದೇ ರೀತಿಯಾಗಿ ಸಾರಿಗೆ ಸಂಪರ್ಕ ಇರ್ಬೋದು, ದೇಶ ವಿದೇಶಗಳ ನಡುವೆ ಮತ್ತೆ ಬೇರೆ ಬೇರೆ ರಾಜ್ಯಗಳ ನಡುವೆ ಸಂಪರ್ಕ ಸೇತುವೆಯಾಗಿ ಬ್ರಿಡ್ಜ್ಗಳು, ರಸ್ತೆಗಳು ನಿರ್ಮಾಣ ಆದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಂತಸ ಇರುತ್ತೆ. ಆದ್ರೆ ಈ ರೀತಿ ಕಳಪೆ ಕಾಮಗಾರಿ ಮಾಡೋದ್ರಿಂದ ಬಿಜೆಪಿ ಏನ್ ಗಳಿಸ್ಕೊಳ್ತಾ ಇದೆ ಅಂತ ತಮ್ಮ ಜೇಬನ್ನ ತುಂಬಿಸ್ಕೊಳ್ತಾ ಇದ್ದಾರೆ ಅಂತ ನಾನಾ ಪಟೇಲ್ ಅವ್ರು ಹೇಳಿದಿರೋ ಹೇಳಿರೋ ರೀತಿ, ಆರೋಪ ಮಾಡಿರೋ ರೀತಿನೇ ಆಗ್ಬಿಟ್ಟಿದ್ಯಾ ಇಲ್ಲಿ? ಹಾಗಾದ್ರೆ ಕಳಪೆ ಕಾಮಗಾರಿಯನ್ನ ಮಾಡಿ ಅಷ್ಟಾಗಿದೆ ಇಷ್ಟಾಗಿದೆ ಅಂತ ಬಿಲ್ಲನ್ನ ತೋರಿಸಿ ಇರುವಂತ ದುಡ್ಡನ್ನ ತಮ್ಮ ಜೇಬಿಗೆ ತುಂಬಿಸ್ಕೊಂಡು ಕಳಪೆ ಕಾಮಗಾರಿ, ಕಡಿಮೆ ವೆಚ್ಚದಲ್ಲಿ ಈ ಒಂದು ಕಾಮಗಾರಿಯನ್ನ ಮಾಡಿದ್ರ, ಹಾಗಾದ್ರೆ ಸೇತುವೆ ನಿರ್ಮಾಣ ಮಾಡಿದ್ರ ಅನ್ನುವಂತ ಸಾಕಷ್ಟು ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಈಗ ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಅಥವಾ ಪ್ರಧಾನಿ ಮೋದಿಯವರು ಏನಂತ ರಿಯಾಕ್ಟ್ ಮಾಡ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳೇನಾದ್ರೂ ಬಿಡುಗಡೆ ಆಗ್ತವ, ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಕೋಟಿ ವೆಚ್ಚ ಆಯ್ತು ಅಂದ್ರೆ ಈಗ ಹದಿನೆಂಟು ಸಾವಿರ ಕೋಟಿ ವೆಚ್ಚ ಆಗಿದೆ ಅಂತ ಹೇಳ್ತಿದಾರಲ್ಲ, ನಿಜಕ್ಕೂ ಅಷ್ಟೇ ಕೋಟಿಯನ್ನ ಸುರಿದು ಈ ನಿರ್ಮಾಣ ಮಾಡ್ಲಾಯ್ತಾ ಈ ಸೇತುವೆಯ ನಿರ್ಮಾಣ, ಅಥವಾ ಅಲ್ಲಿ ಭ್ರಷ್ಟಾಚಾರ ಏನಾದ್ರೂ ನಡೆದಿದ್ಯಾ? ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಸಮಂಜಸವಾದ ಉತ್ತರ ಸಿಗುತ್ತಾ? ಅದು ಕೂಡ ಈಗ ಸದ್ಯಕ್ಕಿರುವಂತ ಯಕ್ಷ ಪ್ರಶ್ನೆ. ನಿಜಕ್ಕೂ ಕೂಡ ಜನರ ಜೀವದ ಜೊತೆ ಆಟವಾಡುವಂತ ನಿರ್ಮಾಣ ಸೇತುವೆ ಅಂತಾನೆ ಹೇಳ್ಬೋದು ಇದು. ಯಾಕಂತಂದ್ರೆ ಎಲ್ರೂ ಕೂಡ ಅಂದ್ಕೊಳ್ತಾ ಇದ್ರು ಮುಂಬೈ ಟು ನವಿ ಮುಂಬೈಗೆ ಸಂಪರ್ಕ ಕಲ್ಪಿಸುವಂತ ಸೇತುವೆ ಆಗುತ್ತೆ ಇದು, ಕಡಿಮೆ ಸಮಯದಲ್ಲಿ ಪ್ರಯಾಣವನ್ನ ಮಾಡ್ಬೋದು, ಒಳ್ಳೆ ಸೇತುವೆಯನ್ನ ನಿರ್ಮಾಣ ಮಾಡಿದ್ದಾರೆ, ಸುಸಜ್ಜಿತವಾಗಿದೆ, ಹಾಗೆ ಹೀಗೆ ಅಂತ. ಮೊದ್ಲು ಮೊದ್ಲು ರಶ್ಮಿಕಾ ಅವರು ವಿಡಿಯೋ ಮಾಡಿದಂತ ಸಂದರ್ಭದಲ್ಲಿ ಕೂಡ ನೀವು ಆ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಅಷ್ಟೇ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಆದ್ರೆ ಈಗ ಬಿರುಕು ಮೂಡಿದೆಯಲ್ಲ, ಇದಕ್ಕೆ ಕೇಂದ್ರ ಸರ್ಕಾರ ಏನ್ ಹೇಳುತ್ತೆ, ಪ್ರಧಾನಿ ಮೋದಿ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಏನ್ ರಿಯಾಕ್ಟ್ ಮಾಡ್ತಾರೆ, ಅದು ಈಗ ಸದ್ಯಕ್ಕಿರುವಂತ ಪ್ರಶ್ನೆ. ಸೇತುವೆ ಬಿರುಕು ಬಿಟ್ಟಿಲ್ಲ, ಅಟಲ್ ಸೇತುವೆಗೆ ಏನೂ ಆಗಿಲ್ಲ, ಸೇತುವೆ ಬಿರುಕೇ ಬಿಟ್ಟಿಲ್ಲ, ಸರ್ವಿಸ್ ರೋಡ್ ಅಷ್ಟೇ ಬಿರುಕು ಬಿಟ್ಟಿದೆ. ಸರ್ವಿಸ್ ರೋಡ್ ನಲ್ಲಿ ಹಾಗಾದ್ರೆ ಕಾಮಗಾರಿ ಸಂದರ್ಭದಲ್ಲಿ ಕಳಪೆ ಕಾಮಗಾರಿ ಆಗಿದ್ಯಾ? ಮಳೆ ಬಿದ್ದಿದ್ರಿಂದ ಸರ್ವಿಸ್ ರಸ್ತೆಯಲ್ಲಿ ಸಣ್ಣ ಬಿರುಕು ಅಂತೆ, ಟಾರ್ ಹಾಕಿ ಮುಚ್ತಾ ಇದ್ದೇವೆ ಅಂತ ಪ್ರಾಜೆಕ್ಟ್ ಮ್ಯಾನೇಜರ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸೇತುವೆ ಬಿರುಕು ಬಿಟ್ಟಿಲ್ಲ, ಅಟಲ್ ಸೇತುವೆಗೆ ಏನೂ ಆಗಿಲ್ಲ, ಆದ್ರೆ ಈ ಸರ್ವಿಸ್ ರೋಡ್ ಏನಿದೆ ಅಲ್ಲಿ ಒಂದ್ ಸಣ್ಣ ಬಿರುಕು ಬಿಟ್ಟಿದೆ ಅಷ್ಟೇ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕ್ರಮ ತೆಗೆದುಕೊಳ್ತೇವೆ, ಸೇತುವೆ ಏನು ಕೂಡ ಆಗಿಲ್ಲ, ಒಂದು ಸಣ್ಣ ಮಳೆ ಬಿದ್ದಿದ್ರಿಂದ, ಸಣ್ಣ ಮಳೆ ಬಿದ್ದಿದ್ರಿಂದಾನೇ ಬಿರುಕಾಗಿದೆ ಅಂತಂದ್ರೆ ದೊಡ್ಡ ಮಳೆ ಬಂದ್ರೆ ಏನ್ ಕತೆ, ಪ್ರವಾಹನೇ ಆಗ್ಬಿಟ್ರೆ ಏನ್ ಕತೆ? ಹಾಗಾದ್ರೆ ಬ್ರಿಡ್ಜ್ ಅಲ್ಲಿ ಕಾಮಗಾರಿ ಮಾಡುವಂತ ಸಂದರ್ಭದಲ್ಲಿ ಭ್ರಷ್ಟಾಚಾರ ಆಗಿದೆಯೋ ಇಲ್ವೋ ಅನ್ನೋದಕ್ಕೆ ಸದ್ಯಕ್ಕೆ ಗೊತ್ತಾಗ್ಬೇಕಾಗಿರುವಂತ ಪ್ರಶ್ನೆ. ಮ್ಯಾನೇಜರ್ ಈಗ ಅದಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ಬ್ರಿಡ್ಜ್ ಏನೂ ಆಗಿಲ್ಲ, ಅಟಲ್ ಬಿಹಾರಿ ಬ್ರಿಡ್ಜ್ ಚೆನ್ನಾಗಿನೇ ಇದೆ, ಸರ್ವಿಸ್ ರಸ್ತೆಯಲ್ಲಿ ಮಾತ್ರ ಒಂದ್ ಸಣ್ಣ ಬಿರುಕಾಗಿದೆ ಮಳೆ ಬಂದಿದ್ದಕ್ಕೆ ಅಂತ. ಮಳೆ ಬಂದಿದ್ದಕ್ಕೆ ಇನ್ನೂ ಕೂಡ ಈಗ ಮಳೆಗಾಲ ಶುರುವಾಗ್ತಾ ಇರುವಂತದ್ದು, ಈ ಸಂದರ್ಭದಲ್ಲೇ ಇಷ್ಟಕ್ಕೆ ಸರ್ವಿಸ್ ರೋಡ್ ಬಿರುಕು ಬಿಟ್ಟಿದೆ ಅಂತ ಅಂದ್ರೆ ಇನ್ ಸೇತುವೆ ಕತೆ ಏನು? ಸೇತುವೆಯಲ್ಲಿ ನಿಜಕ್ಕೂ ಕೂಡ ಆ ವೆಯ್ಟೇಜ್ ಚೆಕ್ ಆಗಿದೆಯಾ ಇಲ್ವಾ ಅನ್ನೋದು ಕೂಡ ಸದ್ಯಕ್ಕಿರುವಂತಹ ಪ್ರಶ್ನೆ. ಇನ್ನು ಕೂಡ ಯಾರ್ಯಾರು ಏನೇನ್ ರಿಯಾಕ್ಟ್ ಮಾಡ್ತಾರೆ, ಇದರಲ್ಲಿ ಕಾಮಗಾರಿ ಮಾಡಿದಂತ ಇಂಜಿನಿಯರ್ ಇರ್ಬೋದು, ಡಿಸೈನರ್ ಇರ್ಬೋದು, ಅದೇ ರೀತಿಯಾಗಿ ಈಗ ಮ್ಯಾನೇಜರ್ ಏನ್ ರಿಯಾಕ್ಟ್ ಮಾಡಿದ್ದಾರೆ ಅದೆಲ್ಲವನ್ನ ಕೂಡ ನೋಡ್ಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ದಾಖಲೆಗಳು ಬೇಕಾಗಿದೆ. ನಿಜಕ್ಕೂ ಕೂಡ ಹದಿನೆಂಟು ಸಾವಿರ ಕೋಟಿ ವೆಚ್ಚವನ್ನ ಈ ಕಾಮಗಾರಿಗೋಸ್ಕರ ವ್ಯಯ ಮಾಡಿದ್ರಾ ಇಲ್ವಾ ಅನ್ನೋದೇ ಸದ್ಯಕ್ಕಿರುವಂತ ಪ್ರಶ್ನೆ, ಅನುಮಾನ. ಈಗ
पब्लिक को कोई इनकन्वीनियंस नहीं होने दिया जा रहा है। एक्चुअली ये जो है this is service road. Service road जो है temporary connecting ramp ramp five, ये जो है मेन ब्रिज का जो है कनेक्टिंग पार्ट है, जो कोस्टल रोड न बनने की वजह से लास्ट मोमेंट में बनाया गया है। यहाँ पे कॉम्पेक्शन हुआ था, हाउएवर ये नियर बाई खाड़ी रहने से पहली बारिश में सॉइल सेटल होता है, तो this are the minor cracks. और ये जो है माइनर क्रैक्स में फिलिंग का ऑलरेडी काम चालू हो गया है एंड कल शाम तक ये रिपेयर हो जाएगा। और इसकी वजह से कोई ट्रैफिक डिस्टर्ब नहीं हुआ है, पब्लिक का जो है नॉर्मल ट्रैफिक चल रहा है एंड पब्लिक को कोई इनकन्वीनियंस नहीं होने दिया जा रहा है। एक्चुअली ये जो है this is service road.